ಬುದ್ಧಿವಂತರು, ತಾವೆಲ್ಲರೂ ನೋಡಿದ್ರ, ಮಾಧ್ಯಮದಲ್ಲಿನೇ ತೋರಿಸುತ್ತಿದ್ದಾರೆ. ಇದು ಬಿಜೆಪಿಯವರ ಒಂದು ಕುಟಿಲ ರಾಜಕಾರಣದ ಇನ್ನೊಂದು ಮುಖವಾಡ ಅಂತ ಹೇಳ್ಬೋದು. ಅವರು ಮಹಿಳೆಯರ ಬಗ್ಗೆ ಬಹಳಷ್ಟು ಗೌರವದ ಮಾತನ್ನು ಒಂದು ಕಡೆ ಮಾತನಾಡ್ತಾರೆ, ರಾಮಾಯಣದ ಕಥೆಯನ್ನು ಇನ್ನೊಂದು ಕಡೆ ಹೇಳ್ತಾರೆ, ರಾಮನ ಭಕ್ತರು ರಾಮ ಮತ್ತು ಸೀತೆಯ ಕಥೆನ ಇನ್ನೊಂದು ಕಡೆ ಹೇಳ್ತಾರೆ. ಬಾಯಿ ತೆಗೆದ್ರೆ ಈ ರೀತಿ ಹಲ್ಕ ಮಾತನ್ನು ಮಾತನಾಡ್ತಾರೆ. ಸೊ ಇದು ಅವ್ರ ಸಂಸ್ಕೃತಿಯನ್ನು ಎತ್ತಿ ತೋರಿಸುತ್ತೆ. ಅವ್ರಿಗೆ ನಾಚಿಗೆ, ಮಾನ, ಮರ್ಯಾದೆ ಏನೂ ಇಲ್ಲ. ಸೊ ಏನು ಮಾಡೋದು, ಅವ್ರು ನಡೆದಿದ್ದೇ ದಾರಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದರೆ ಇಡೀ ಮಹಿಳಾ ಕುಲಕ್ಕೇ ಮಾಡಿದಂಥ ಒಂದು ಅಪಮಾನ ಅಂತ ಹೇಳಿ ಅದನ್ನು ಖಂಡಿತವಾಗ್ಲೂ ವಿಚಾರ ಮಾಡ್ತೀನಿ.
ಮೇಡಮ್ ಮೇಡಮ್, ಈಗ
ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ, ಕಾಂಗ್ರೆಸ್ನ ಶಿಸ್ತಿನ ಸಿಪಾಯಿ ನಾವೆಲ್ಲರೂ, ನಮ್ಮೆಲ್ಲರದು ಒಂದೇ ಬನ. ಈ ಜನರಿಗೆ ಏನು ಆಶ್ವಾಸನೆಯನ್ನು ಕೊಟ್ಟಿದ್ದೀವಿ, ಕರ್ನಾಟಕದ ಮಹಾಜನತೆ ನಮ್ಮ ಮೇಲೆ ವಿಶ್ವಾಸ ಬಿಟ್ಟು 136 ಸೀಟನ್ನು ಆರಿಸಿ ಕಳಿಸಿದ್ದಾರೆ. ಅವ್ರಿಗೆ ಆಶ್ವಾಸನೆ ಕೊಟ್ಟಿರೋದನ್ನ ಉಳಿಸ್ಕೊಳ್ಳೋದು, ಅವ್ರಿಗೆ ನಂಬಿಕೆ ಏನು ಬಂದಿದೆ ನಮ್ಮ ಮೇಲೆ, ಆ ನಂಬಿಕೆಯನ್ನು ಉಳಿಸುವತ್ತ ಅಷ್ಟೇ ನಮ್ಮ ಚಿತ್ತ. ಮುನ್ನಡೆ ಇಲ್ಲ. ನಮ್ಮ ಪಕ್ಷದಲ್ಲಿ ಒಬ್ರು ಮಾಸ್ ಲೀಡರ್ ಇದ್ದಾರೆ, ಒಬ್ರು ಪಕ್ಷದ ಸಂಘಟನಾ ಚತುರರಿದ್ದಾರೆ. ಇಬ್ರು ಒಟ್ಟಿಗೆ ಸೇರ್ಕೊಂಡು ಕರ್ನಾಟಕದ ಜನರಿಗೆ ಏನ್ ಭಾಷೆ ಕೊಟ್ಟಿದೀವಿ ಆ ರೀತಿ ಸರ್ಕಾರ ನಡೆಸ್ತಾ ಇದ್ದೀವಿ. ಎಲ್ಲರೂ ಮುಂದೆನೆ ಸಾಗ್ತಾ ಇದ್ದೀವಿ. ನಾನು ಒಂದು ಮಾತು ಹೇಳ್ತೀನಿ, ಬದಲಾವಣೆ ಅನ್ನೋ ಮಾತನ್ನ ನಾವು ಯಾರು ಕೂಡ ಮಾತನಾಡೋದಿಲ್ಲ.
ಈ ಬದಲಾವಣೆ ವಿಷಯದ ಚರ್ಚೆ
ಯಾಕಂದ್ರೆ ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು, ಪಕ್ಷದ ಚೌಕಟ್ಟಿನಲ್ಲಿ ಇರುವಂಥವ್ರು. ನೀವು ಗೊತ್ತಿದೆ, ಸಾಮಾನ್ಯ ಒಬ್ಬ ಕಾರ್ಯಕರ್ತೆಯಾಗಿ ಇಲ್ಲಿಂದ ಬಂದಿದ್ದೀನಿ. ನೀವು 10 ಸಾರಿ ಕೇಳಿದ್ರು ನನ್ನ ಉತ್ತರ ಅಷ್ಟೇ ನಿಖರವಾಗಿಯೇ ಇರುತ್ತೆ. ಹೈಕಮಾಂಡ್ ಏನು ಡಿಸಿಷನ್ ತಗೊಳುತ್ತೋ ಅದಕ್ಕೆ ನಾವೆಲ್ಲರೂ ತಲೆ ಬಾಗ್ತೀವಿ. ಈ ಬಂಡೆ ಕಡೆ ಇರ್ತೀರಾ, ಈ ಕಡೆ ಇರ್ತೀರಾ, ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಇರ್ತೀರಾ, ಅವರಿಬ್ಬರು ಒಟ್ಟಿಗೆ ಇದ್ದಾಗ ಇಬ್ಬರು ಒಟ್ಟಿಗೆ ನಾವೆಲ್ಲರೂ ಇರ್ತೀವಿ.
ಸಿದ್ದರಾಮಯ್ಯ
ಮೇಡಮ್, ಸಿಟಿ
ಅದು ಪಾಪ ಸಿಟಿ ರವಿ ಅವ್ರ ಬಗ್ಗೆ ಮಾತನಾಡೋದು, ಯಾಕಂತಂದರೆ ಇವ್ರ ಹೈಕಮಾಂಡು ಇವರು ಎಲ್ಲ, ಇವರು ಒಂದು ಕಡೆ ಇದ್ದರು, ಇವರು ತಮಿಳ್ನಾಡಿಗೋ ಎಲ್ಲೋ ಇದ್ದರು. ಸೊ ಮೋಸ್ಟ್ಲಿ ಅವ್ರಿಗೆ ರೂಢಿ ಇರಬೇಕು, ಅಲ್ಲಿ ಹೋಗಿ ಕಪ್ಪ ತಗೊಂಡು ಬಂದಿರೋದು ಅವ್ರಿಗೆ ರೂಢಿ ಇರಬೇಕು. ಅದಕ್ಕೆ ಆ ರೂಢಿಯನ್ನು, ಆ ಪರಂಪರೆಯನ್ನು ಇಲ್ಲಿ ನಡೀತಾ ಇದೆ ಏನೋ ಅನ್ನುವಂಥ ಭಾವನೆಯಲ್ಲಿ ಅವ್ರು ಮಾತು.
ಈಗ ಲಾಸ್ಟ್ ಒಂದು ಕ್ವಶನ್, ರಾಜ್ಯದಲ್ಲಿ
5 ವರ್ಷದ ಬಂಡ್ಯಾಗ ಚಲವಾದಿಯವ್ರು ಹೇಳ್ತಾರೆ, ಇದು ಬಂಡೆ ಜಲ್ಲಿ ಆಗುತ್ತೆ, ಸ್ಯಾಂಡ್ ಆಗುತ್ತೆ, ಒಂದ್ ಸ್ವಲ್ಪ ವೇಟ್ ಮಾಡ್ರಿ ಅಂತ.
ಅದಕ್ಕೆ ನನ್ನ ಪ್ರತಿಕ್ರಿಯೆ ಏನು ಕೊಡಲ್ಲ.
ಓಕೆ. ಲಾಸ್ಟ್.